ಬಗ್ಗೆ ಹೇಳ್ಕೊಳ್ಳೋದಕ್ಕೇನೂ ಇಲ್ಲ. ನಾನು ಪ್ರಶಾಂತ್ ಒಂದು ಹದಿನೇಳು ವರ್ಷದ ಸ್ನೇಹ. ಇಬ್ಬರು ಒಂದೇ ಕಂಪ್ನಿಲಿ ವರ್ಕ್ ಮಾಡ್ತೀವಿ. The Bambino.
So S, ನಾನು ಈಗಾಗಲೇ ಹೇಳ್ದಂಗೆ.
ಹಾಂ, ಪ್ರಶಾಂತ್ ಅವರು ನಾನು ಇಬ್ಬರು ಒಟ್ಟಿಗೆ ಒಂದೇ ಕಂಪ್ನಿಯಲ್ಲಿ ವರ್ಕ್ ಮಾಡಿಕೊಂಡು ನಮ್ಮದು free hours one hour lunch ಅವರಲ್ಲಿ ನಮ್ಮದು ಬರೀ ಫಿಲಮ್ ಬಗ್ಗೆ ಡಿಸ್ಕಷನ್. ಆ ಫಿಲಮಲ್ಲಿ ಹೀಗಿತ್ತು, ಈ ಫಿಲಮ್ಮು ಹಾಗೆ ಇರಬೇಕಾದ್ರೆ ಅವರೊಂದು ಸ್ಟೋರಿ ಹೇಳಿದ್ರು, ಇದು ಶಾರ್ಟ್ ಫಿಲಮ್ ಮಾಡೋಣ ಅಂತ. ಬೇಡ, ಇದು ಬಿಗ್ ಮೂವಿನೇ ಮಾಡೋಣ, ಅಂದರೆ ಬೆಳ್ಳಿ ಪರದೆಗೆ ಹೋಗೋಣ, ನೋಡೋಣ, ನಾನು ಯಾರಾದರೂ ಪ್ರೊಡ್ಯೂಸರ್ ಹಿಡಿತೀನಿ ಅಂತ ಹೇಳಿದ್ದೆ. ಆ ಸಮಯಕ್ಕೆ ವಿಲ್ಸನ್ ಅವರು ನಮ್ಮ ಮನೆಗೆ ಬಾಡಿಗೆಗೆ ಬಂದರು. Is A ಅವರು ಫೋಟೋಗ್ರಾಫರ್ ಆ್ಯಕ್ಚುಲಿ, ಮಾಡ್ಲಿಂಗ್ ಎಲ್ಲ ಮಾಡ್ಲರ್ಸ್ದೆಲ್ಲ ಫೋಟೋಗ್ರಫಿ ಮಾಡ್ತಾರೆ. ನಾನು ಒನ್ ಮಿನಿಟ್ ನನಗೆ ಒಂದು ಟ್ರೈಲರ್ ಕಟ್ ಮಾಡಿಕೊಡ್ತೀರಾ, ನಾನು ಪ್ರೊಡ್ಯೂಸರ್ ಅಪ್ರೋಚ್ ಮಾಡ್ತೀನಿ ಅಂತ ಕೇಳಿದೆ. ಆ ದಿನ ಅವ್ರು ಒಪ್ಕೊಂಡ್ರು. ಒಪ್ಕೊಂಡು ಸ್ಟೋರಿನೂ ಹೇಳಿದೆ. ಇದಕ್ಕೆ ತುಂಬ ಖರ್ಚಾಗುತ್ತೆ, ಬೇಡ, ಒಂದು ಮೂರ್ನಾಲ್ಕು ಲಕ್ಷ ಮೂವಿಗೆ ಹೋಗ್ಬಿಡೋಣ, ನಾನು ಪ್ರೊಡ್ಯೂಸರ್ ಇಟ್ಕೊಡ್ತೀನಿ ಅಂತ ಹೇಳಿ ಅವರು ಜೋಸೆಫ್ ಬೇಬಿ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ. ವಿಲ್ಸನ್ ಮತ್ತು ಉನ್ನಿ ಕೃಷ್ಣನ್ ಇಬ್ಬರು ಕ್ಲೋಸ್ ಫ್ರೆಂಡ್ಸ್. ಅವರನ್ನ ಅಪ್ರೋಚ್ ಮಾಡಿ ಅವರು ಇಮಿಡಿಯೇಟ್ ಈ ಮೂ ಇದು ಶಾರ್ಟ್ ಪೀರಿಯಡ್ ಡ್ಯೂರೇಷನಲ್ಲೇ ಇದು ನಡೆದಿದ್ದು. ನವೆಂಬರಲ್ಲಿ ಡಿಸ್ಕಷನ್ ಆಯಿತು. ಜಾನ್ವರಿ ಟ್ವೆಂಟಿ ಸೆಕೆಂಡಲ್ಲಿ ನಾವು ಫಿಲಮ್ ಶುರುನೇ ಮಾಡಿಬಿಟ್ವು. ಅಂದರೆ ಟೂ ಮಂತ್ಸಲ್ಲಿ ಎಲ್ಲ ಪ್ರಿಪ್ರೇಷನ್ ಆಗೇ ಬಿಡ್ತು. ಆ ರೀತಿ ಈ ಮೂವಿ ತಗೊಂಡು ಹೋಗ್ಬಿಡ್ತು. ಬಟ್ ಪ್ರಶಾಂತ್ ಅವ್ರ ಎಫರ್ಟ್ ಜಾಸ್ತಿ ಇದೆ. ಏನಕ್ಕೆ ಅಂದರೆ ಅವ್ರಿಗೆ ಕೂತಾಗ್ಲೂ ನಿಂತಾಗ್ಲೂ ಬರೀ ಸಿನಿಮಾದೇ ಹುಚ್ಚು, ಜೊತೆಗೆ ಕೆಲಸ. ನಮ್ಮದು ಕೆಲಸದ ಜೊತೆಗೆ ಇವ್ರಿಗೆ ಅರೇಂಜ್ಮೆಂಟ್ಸ್ ಮಾಡೋದಿತ್ತು. ಬಟ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಇಷ್ಟೇ ಹೇಳಿ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸೊ ಫಸ್ಟ್ ಟೈಮ್ ನನಗೆ ಕಾಲ್ ಮಾಡಿ ಈ ಥರ ಒಂದು ಸ್ಟೋರಿ ಇದೆ, ಸಿನಿಮಾ ಮಾಡಬೇಕು ಅಂತ ಹೇಳಿದ್ದು ಶಿವಕುಮಾರ್ ಅವರು. ಸೊ ಅವ್ರು ಕಾಲ್ ಮಾಡಿ ಕಾಲ್ ಮಾಡಿ ಹೇಳಿದಾಗ ನನಗೆ ಡೌಟ್ ಇತ್ತು, ಯಾರೋ ಹೊಸಬ್ರು ಸ್ಟೋರಿ ಹೇಳ್ತಿದ್ದಾರೆ, ಏನು ನಿಜಾನ ಸುಳ್ಳ ಎಲ್ಲ ತಲೆಯಲ್ಲಿ ಓಡ್ತಾ ಇತ್ತು. ಸೊ ನಾನು ಆವಾಗ ಒಂದು ಸೀರಿಯಲ್ ಮಾಡ್ತಾಯಿದ್ದೆ. ಅಲ್ಲಿ ಒಬ್ಬರು ಹಿರಿಯ ಕಲಾವಿದರಿಗೆ ಕೇಳಿದೆ, ಅಣ್ಣ ಹಿಂಗೆ ಕೇಳ್ತಿದ್ದಾರೆ, ಏನು ಮಾಡಲಿ ಅಂತ. ಹೋಗಿ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಪ್ಪಿ, ಹೋಗಿ ಮಾತಾಡು ಅಂತ ಹೇಳಿದ್ರು. ಸೊ ಅವಾಗ ನಾನು ಕಾಲ್ ಮಾಡಿ ಹೇಳಿದೆ, ಬರ್ತೀನಿ ಸರ್, ಮಾತಾಡ್ತೀನಿ ಅಂತ. ಮೈಸೂರಲ್ಲಿ ಒಂದು ರೀಡಿಂಗ್ ಅಂತ ಇಟ್ರು. ಸೊ ಫಸ್ಟು ಅಭಿ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಆಗಿದ್ದು ರಕ್ಷಿತ್ ಅಂತ. ಸೊ ಅವ್ರಿಗೇನೋ ಶೂಟಿಂಗ್ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಆಮೇಲೆ ಅಭಿ ಫೈನಲೈಸ್ ಆದ. ಸೊ ನಾನು ಅಭಿ ಮೈಸೂರಿಗೆ ಬಂದು ರೀಡಿಂಗ್ ತೊಗೊಂಡ್ವಿ. ರೀಡಿಂಗ್ ಮಾಡ್ತಾ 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 ನಮಗೆ ಒಂಥರ ತುಂಬಾ ಇಂಟ್ರೆಸ್ಟಿಂಗ್ ಅನಿಸ್ತು. ಸ್ಟೋರಿ ವೈಸ್ ಆಗಿರ್ಬೋದು ಆ್ಯಂಡ್ ಇವರು ಡೈರೆಕ್ಷನ್ ಆಗಿರ್ಬೋದು, ಹಿಂಗೆ ಬರುತ್ತೆ ಹಂಗೆ ಬರುತ್ತೆ, ನೀವು ಹಿಂಗಿರ್ತೀರಾ, ಆ, ಅದು ರೀಡಿಂಗಲ್ಲೇ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ದಾಗ ಓಕೆ ಮಾಡೋಣ ಸರ್ ಅಂತ ಫೈನಲೈಸ್ ಆಗಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ಫೈನಲಿ ಆ ಡೇಟು ಸೆಟ್ ಆಗಿ ಶೂಟಿಂಗ್ ಹೊರಡೋಣ ಅಂತ ಆ, ಗಾಡಿ ಸ್ಟಾರ್ಟ್ ಮಾಡಿದಾಗ ಅದೊಂದು ಒಳ್ಳೆ ಜರ್ನಿ. ಇಲ್ಲಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಅವರ್ಸ್ ಸೆವೆಂಟೀನ್ ಅವರ್ಸ್ ಏನೋ ನಾವು ತೊಗೊಂಡಿದ್ದೀವಿ ಟು ಟ್ರಾವೆಲ್. ಇವ್ರು ಹೇಳ್ದಂಗೆ ವ್ಯಾಗಮನ್ ಅಂತ ಇಡುಕಿ ಒಳ್ಳೆ ಪ್ಲೇಸು. ಸೊ ಆರ್ಟಿಸ್ಟಾಗಿ ನಾನು ಲಾಸ್ಟ್ ಟೈಮು ಒಂದು ಇಲ್ಲಿ ಕೂತಾಗ ಅದೇ ಹೇಳಿದೆ, ತೀರ್ಥಹಳ್ಳಿಲಿ ಯಾವುದೋ ಒಂದು ಶೂಟಿಂಗ್ ಮಾಡಿದ್ವಿ, ಲೊಕೇಶನ್ ಎಲ್ಲ ಸಖತ್ತಾಗಿತ್ತು ಅಂತ. ನನಗೆ ಸಿಕ್ಕಿರೋ ಕಥೆಗಳು, ಆ, ಒಳ್ಳೊಳ್ಳೆ ಲೊಕೇಶನ್ನು ತುಂಬಾ ಇಷ್ಟಪಟ್ಟಿದ್ದೀನಿ. ಹೋಗಿ ನಾನಂತೂ ಹೋಗಿ ನೋಡೋಕೆ ಆಗ್ತಿರ್ಲಿಲ್ಲ, ಅಂತಂಥ ಪ್ಲೇಸ್ ಸೆಲೆಕ್ಟ್ ಮಾಡಿದ್ದೀರಾ. ಆ, ನೀವಾಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ಟೆಕ್ನಿಷಿಯನ್ಸು, ಈ ವಿಲ್ಸನ್ ಅವರು ಮತ್ತು ಉನ್ನಿ ಕೃಷ್ಣ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಶಾರ್ಟಲ್ಲೂ ಹಿಂಗೇ ಬೇಕು. ಆಲ್ಮೋಸ್ಟ್ ನಾವು ಒಂದು ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಶೂಟ್ ಮಾಡಿಬಿಟ್ಟಿದ್ದೀವಿ, ಟ್ವೆಂಟಿ ಸೆವೆನ್ ಮ್ಯಾಕ್ಸಿಮಮ್. ಆ ಪ್ಯಾಲೇಸ್ ಒಳಗೆ ಸೆಟ್ ಒಳಗೆ ಹೋದರೆ ನಮಗೆ ಬೆಳಗ್ಗೆ ಆಗ್ತಿರೋದು ಗೊತ್ತಾಗ್ತಿರ್ಲಿಲ್ಲ, ರಾತ್ರಿ ಆಗಿದೆ ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಹೊರಗೆ ಒಂದು ಟೀನೋ ಏನೋ ಕುಡಿಯೋಕೆ ಬಂದಾಗ, ಓ ಸರ್ ಕತ್ಲಾಗ್ಬಿಟ್ಟಿದೆ ಸರ್ ಅಂತ ಅನ್ಸೋದು. ಆ ಮಟ್ಟಿಗೆ ಎಲ್ಲ ಆರ್ಟಿಸ್ಟು ನಾವೆಲ್ಲ ಏನೋ ಸಪೋರ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಉನ್ನಿ ಕೃಷ್ಣ ಅವ್ರ ಬಗ್ಗೆ ಹೇಳಬೇಕು, ಈ ಶಾಟ್ ಹಿಂಗೆ ಬೇಕು ಅಂದರೆ ಹಿಂಗೆ ಬೇಕು. ಒಂದು ಶಾಟ್ ಇದೆ, ನಾನು ಹಿಂಗೆ ತಿರುಗಿ ನೋಡೋದು, ಅವ್ರದ್ದೇನೋ ಟ್ರಾಲಿನೇ ಏನೋ ಹಿಂಗೆ ಮೇ ಮೇಲಕ್ಕೆ ಹೋಗುತ್ತೆ. ಆ ಶಾಟ್ ಇಲ್ಲ ಅಂದ್ರೆ ಒಂದು ಇಪ್ಪ ಇಪ್ಪತ್ತು ಶಾಟೇನೋ ತಗೊಂಡು ತಗೊಂಡು ಸರ್ ಟೇಕ್, ಇಪ್ಪತ್ತು ಟೇಕು. ನಾನು ಒಳಗೆ ಅನ್ಕೋತಾ ಇದ್ದೆ, ಗುರು ಸಾಕು ಗುರು, ಬಂದಿರುತ್ತೆ ನಿಮ್ಗೆ ಬೇಕಾಗಿರೋ ಶಾಟು ಅಂತ. ಬಟ್ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ. ಆ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕು, ಫಸ್ಟ್ ಟೈಮ್ ನಮಗೆ ಫುಲ್ ಹಾರ್ಡ್ ಕ್ಯಾಶ್ ಕೊಟ್ಟಿದ್ದು. ಆ, ಎಲ್ಲ ಆರ್ಟಿಸ್ಟ್ಗೂ ತುಂಬಾ ಖುಷಿಯಾಗಿತ್ತು. ಯಾರೂ ನಮಗೆ ಇದುವರೆಗೂ ಆ ಥರ ಕೊಟ್ಟಿರಲಿಲ್ಲ. ನಾವೆಲ್ಲ ಆ ಮಗ ಇದನ್ನು ಇನ್ನೂ ಒಳ್ಳೆ ಮಟ್ಟಕ್ಕೆ ಮಾಡೋಣ, ಇದಕ್ಕೋಸ್ಕರ ಏನಾದರೂ ಅಂತ ಅಂದ್ಕೊಂಡು ಒಳ್ಳೆ ಕೆ ಕೋ ಆರ್ಟಿಸ್ಟ್ಗಳು ಸಿಕ್ಕಿದ್ರು. ಲೊಕೇಶನ್ ಚೆನ್ನಾಗಿತ್ತು, ಶೂಟಿಂಗ್ ಡೇಸ್ ಚೆನ್ನಾಗಿತ್ತು. ಆಲ್ಮೋಸ್ಟ್ ಇವ್ರು ಹೇಳ್ದಂಗೆ ಫೋರ್ಟೀನ್ ಡೇಸಲ್ಲೆಲ್ಲ ಮುಗಿಸಿದ್ವಿ. ಅದು ಶೂಟಿಂಗ್ ಫೋರ್ಟೀನ್ ಡೇಸ್ ಆಗಿದೆ ಗೊತ್ತಾಗಿಲ್ಲ, ಆ ಥರ ಮಾಡಿದ್ವಿ. ಆ್ಯಂಡ್ ತುಂಬಾ ಸಪೋರ್ಟ್ ಮಾಡಿದ್ರು ಟೆಕ್ನಿಷಿಯನ್ ಟೀಮ್ ಆಗಿರ್ಬೋದು, ಶಿವು ಸರ್, ಪ್ರಶಾಂತ್ ಸರ್, ಅವರ ಕೈ ಕೆಳಗಡೆ ಇರೋ ಮನು ಅವರು, ಹರ್ಷ ಅವರು. ಆ್ಯಂಡ್ ಎಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಔಟ್ಪುಟ್ ಈ ಥರ ಬಂದಿದೆ, ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇನ್ನು ನಿಮ್ಗಳು ಬಿಟ್ಟಿದ್ದು, ನೀವು ಎಷ್ಟು ರೀಚ್ ಮಾಡ್ತೀರಾ ಅದ್ರ ಮೇಲೆ ನಾವು ನಿಂತಿದ್ದೀವಿ. So thank you so much sir.
Sir, ಎಲ್ಲರಿಗೂ ನಮಸ್ಕಾರ.
ಪ್ರೊಡ್ಯೂಸರ್ ಸರು ಅವ್ರ ಪರವಾಗಿ ನಾನು ಮಾತಾಡ್ತೀನಿ, ಅವ್ರಿಗೆ ಏನೇ ಪ್ರಶ್ನೆ ಕೇಳಿದ್ರು. ಮೊದಲನೇದಾಗಿ ನನ್ನ ಹೆಸರು ಪ್ರಶಾಂತ್ ಎಮ್ ಎಲ್ ಅಂತ, ಮೈಸೂರು, ಮೂಲತಃ ಮೈಸೂರು ಅವನು. ಒಂದು I T ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಇನ್ನೂ ಸಹ ಕೆಲಸ ಮಾಡ್ತಾನೇ ಇದ್ದೀನಿ. ಬಿಡುವಿನ ವೇಳೆಯಲ್ಲಿ ಕತೆ ಬರೆಯೋದು, ಶಾರ್ಟ್ ಫಿಲಮ್ಸ್ ಮಾಡೋಕ್ಕೆ ಟ್ರೈ ಮಾಡೋದು, ಸ್ನೇಹಿತರನ್ನ ಹಾಕೊಂಡು ಶಾರ್ಟ್ ಫಿಲಮ್ಸ್ ಮಾಡೋದು, ಇದು ನನ್ನ ಹವ್ಯಾಸ. ಆ ಹವ್ಯಾಸಕ್ಕೆ ನನ್ನ ಸ್ನೇಹಿತರಾದ ಶಿವಕುಮಾರ್ ಅವರು ಸಾಥ್ ಕೊಟ್ಟರು. ಈ ಸಿನಿಮಾ ಹೇಗಾಯಿತು, ಈ ಚಿತ್ರದ ಟೈಟಲ್ ಏನು ಅನ್ನೋದು ನಾನು ನಿಮಗೆ ಹೇಳ್ತೀನಿ ಮೊದಲು, ಆಮೇಲೆ ನೀವು ನನಗೆ ಪ್ರಶ್ನೆ ಕೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಹವ್ಯಾಸನ ಒಂಥರ ಹುಚ್ಚಾಗಿ ಕನ್ವರ್ಟ್ ಮಾಡಿಕೊಂಡೆ. ಯಾಕಂದರೆ ನಾವು ಯಾಕೆ ಒಂದು ಸಿನಿಮಾ ಮಾಡಬಾರ್ದು, ಎಲ್ಲ ಯೂಟ್ಯೂಬಲ್ಲಿ ಎಲ್ಲ ಥರ ನಿಮಗೆ ನಾಲೆಡ್ಜ್ ಸಿಗುತ್ತೆ, ಕೋರ್ಸಸ್ ಸಿಗುತ್ತೆ, ನಾಲೆಡ್ಜ್ ಸಿಗುತ್ತೆ. ಅದರಿಂದ ಕಲಿಯೋಕ್ಕೆ ಶುರು ಮಾಡಿದ್ವಿ. ಸಣ್ಣ ಸಣ್ಣದಾಗಿ ಕತೆ ಬರೆಯೋದು, ಫ್ರೆಂಡ್ಸ್ ಜೊತೆ ಹೇಳೋದು, ಹೇಗಿದೆ, ಏನು ಮಾಡ್ಬೋದು ಅಂತ ತಿಳ್ಕೊಂಡು ಹಾಗೆ ಮಾಡ್ತಾ ಮಾಡ್ತಾ ಒಂದು ಸಣ್ಣ ಕತೆ ಕ್ರಿಯೇಟ್ ಮಾಡಿದ್ವಿ. ಇದನ್ನು ಶಾರ್ಟ್ ಫಿಲಮ್ ಮಾಡೋಣವಾ ಅಂತ. ಕೆಲವ್ರು ಹೇಳಿದ್ರು ಇದನ್ನು ಫಿಲಮೇ ಮಾಡ್ಬೋದಲ್ಲ. ಸೊ ಸಿನಿಮಾ ಮಾಡೋದಕ್ಕೆ ಏನೇನು ಮಾಡಬೇಕು, ಚಿತ್ರಕಥೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಒಂದು ತ್ರೀ ಫೋರ್ ಫೈವ್ ಮಂತ್ಸಲ್ಲೆಲ್ಲ ರೆಡಿ ಆಯಿತು. ಮುಖ್ಯವಾಗಿ ನಿರ್ಮಾಪಕರು ಬೇಕು ನಮಗೆ. ಅದರಲ್ಲೂ ಕನ್ನಡದಲ್ಲಿ ನಿರ್ಮಾಪಕರ ಸಂಖ್ಯೆ ಕಮ್ಮಿ ಇದೆ, ಸಂಸ್ಥೆಗಳು ಕಮ್ಮಿ ಇದೆ. ಸೊ ಈ ಥರ ಹುಡುಕ್ತಾ ಇರುವಾಗ ಶಿವಕುಮಾರ್ ಅವರು, ನಮ್ಮ ಸ್ನೇಹಿತರಾದ ಶಿವಕುಮಾರ್ ಅವ್ರ ಮನೆಗೆ ಒಬ್ಬರು ಬಾಡಿಗೆಗೆ ಬರ್ತಾರೆ, ಅದು ವಿಲ್ಸನ್ ಅಂತ. ಅವರು ಸ್ಟಿಲ್ ಫೋಟೋಗ್ರಾಫರ್. ಸೊ ಅವ್ರನ್ನ ನಾವು ಪರಿಚಯ ಮಾಡ್ಕೊಂಡ್ವಿ. ಈ ಥರ ಒಂದು ಕತೆ ಇದೆ ನೋಡಿ, ಹೆಲ್ಪ್ ಮಾಡ್ತೀರಾ, ಏನು ಮಾಡ್ಬೋದು ಅಂತ. ಸೊ ಶಿವಕುಮಾರ್ ಅವ್ರು ಏನು ಮಾಡಿದ್ರು, ಅವ್ರಿಗೆ ಕತೆ ಹೇಳಿದ್ರು ಮೊದಲು. ಕತೆ ಹೇಳಿದ್ಮೇಲೆ ನನ್ನ ಕರೆದ್ರು, ನೀವು ಒಂದ್ಸಲ ಹೇಳಿ ನೋಡೋಣ, ಮಾತಾಡೋಣ. ಅವ್ರಿಗೆ ಕತೆ ಇಷ್ಟ ಆಯಿತು. ಅದಾದ ನಂತರ ನಾವು ಅವರ ಒಂದು ಸಹಾಯದಿಂದ ನಿರ್ಮಾಪಕರನ್ನು ಹುಡುಕ್ತಾ ಹೋದ್ವಿ. ಹುಡುಕ್ತಾ ಹೋದಾಗ ನಮಗೆ ಸಿಕ್ಕಿದ್ದು ಜೋಸೆಫ್ ಸರ್. ಅವ್ರು ಯಾವ ಥರ ಅಂದರೆ, ನೀವು ಕತೆ ಹೇಳಲೇಬೇಡಿ, ನನಗೆ ಕತೆ ಮುಖ್ಯ ಅಲ್ಲ, ನೀವು ಏನು ಕೆಲಸ ಮಾಡಿ ತೋರಿಸ್ತೀರ ಅದು ಮುಖ್ಯ, ನೀವು ಸಿನಿಮಾ ಮಾಡಿ ಅಂತ ಶುರು ಮಾಡಿಸಿದ್ರು. ಇದುವರೆಗೂ ಅವರು ಕತೆ, ನಾನು ಸಿನಿಮಾ ತೋರಿಸೋ ತನಕ ಅವ್ರಿಗೆ ಕತೆನೇ ಗೊತ್ತಿಲ್ಲ. ನಾನೊಬ್ಬ I T ಸಂಸ್ಥೆಯ ಉದ್ಯೋಗಿ ಅಷ್ಟೇ ಗೊತ್ತಿರೋದು ಅವ್ರಿಗೆ. ನೀನು ಸಿನಿಮಾನೇ ಮಾಡಿಲ್ವಲ್ಲಪ್ಪ, ನೀನು ಹೆಂಗೆ ಮಾಡ್ತೀಯ, ಭಯ ಇರುತ್ತೆ, ಅವೆಲ್ಲ ಏನೂ ಹೇಳಲಿಲ್ಲ ಅವರು. ನಾನು ಮಾಡ್ತೀನಿ, ನೀನು ಕ್ಲೀನಾಗಿ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಸೊ ಅವರ ಸಹಾಯ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ಮೆ ಮುಖ್ಯವಾಗಿ ನಾವು ಮೊದಲೇನು ಅನ್ಕೋತಿದ್ವಿ ಚಿಕ್ಕದ್ರಲ್ಲಿ, ರಾಜ್ಕುಮಾರ್ ಅವ್ರ ಸಿನಿಮಾ ನೋಡಿದಾಗ, ಓ ಹೀರೋನೇ ಮೇಯ್ನಪ್ಪ. ಅದಾದ್ಮೇಲೆ ಉಪೇಂದ್ರ ಅವ್ರ ಸಿನಿಮಾ ನೋಡಿದಾಗ, ಪುಟ್ಟಣ್ಣ ಕಣಗಾಲ್ ಅವ್ರ ಸಿನಿಮಾ ನೋಡಿದಾಗ, ಓ ನಿರ್ದೇಶಕನೇ ಮೇಯ್ನು. ಹಿಂಗೆ ಒಂದೊಂದು ಒಂದೊಂದು ನಮಗೆ ಬುದ್ಧಿ ಬೆಳೀತಾ ಬೆಳೀತಾ ನಾವೇನು ಅನ್ಕೋತೀವಿ, ಇವನು ಮುಖ್ಯ ಅವನು ಮುಖ್ಯ ಅಂತ. ಆದರೆ ಮುಖ್ಯವಾಗಿ ಒಬ್ಬ ನಿರ್ಮಾಪಕ, ಅವ್ನು ದುಡ್ಡು ಹಾಕಿಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಅಂಥ ಒಳ್ಳೆ ವ್ಯಕ್ತಿ ಇವರು. ಈಗ ರಿಲೀಸ್ಗೆ ರೆಡಿಯಾಗಿ ನಿಂತಿದೆ, ಮುಂದಿನ ತಿಂಗಳು ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನಾವು ಈ ಸಿನಿಮಾನ ಹದಿನೇಳು ದಿನದಲ್ಲಿ ಮಾಡಿದ್ದೀವಿ ಸರ್. ಹದಿನಾಲ್ಕು ದಿನ ಕೇರಳದಲ್ಲಿ ಶೂಟಿಂಗ್ ಮಾಡಿದ್ವಿ. ಆ, ಅಮ್ಮಚ್ಚಿ ಕೊಟಾರಮ್ ಅಂತ ಒಂದು ಸಮ್ಮರ್ ಪ್ಯಾಲೇಸ್ ಇದೆ, ಒಬ್ಬ ರಾಜಂದು, ಇಡುಕಿ ಜಿಲ್ಲೆಯಲ್ಲಿದೆ ಅದು. ಅಲ್ಲಿ ಹದಿನಾಲ್ಕು ದಿನ ಶೂಟಿಂಗ್ ಮಾಡಿದ್ವಿ. ಇನ್ನು ಮೂರು ದಿನ ಮೈಸೂರು ಸುತ್ತಮುತ್ತ ಬಲಮುರಿ ಅಲ್ಲಿ ಚಿತ್ರೀಕರಣ ಮಾಡಿದ್ದೀವಿ. ನಮಗೆ ಜೊತೆಯಾಗಿ ನಿಂತಿದ್ದು ಇನ್ನೊಂದು ಸಹ ಕಲಾವಿದರು ಮತ್ತು ಕಲಾವಿದರು, ತಂತ್ರಜ್ಞರು ಎಲ್ಲರೂ ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿದ್ದಾರೆ. ಒಂದು ನಮ್ಮದೆಲ್ಲ ನೈಟಲ್ಲಿ ಶೂಟಿಂಗ್ ಸರ್. ಒಂದು ಸಲ ಒಂದು ಮೇಕಪ್ ಆಗ್ತು ಅಂದರೆ ಆ ಮೇಕಪ್ ತೆಗಿಯೋ ತನಕ ಕಂಟಿನ್ಯೂಟಿ ಬೇಕು ಅಂತ ಟ್ವೆಂಟಿ ಫೋರ್ ಅವರ್ಸ್ ಮೇಲೆ ಕೆಲಸ ಮಾಡಿದ್ದೀವಿ. ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ಒಬ್ಬ ಹೊಸ ವ್ಯಕ್ತಿಗೆ, ಅದು ಇಂಡಸ್ಟ್ರೀಲಿ ಇಲ್ಲದೆ ವರ್ಕೇ ಮಾಡಿಲ್ಲದೆ ಇರೋನಿಗೆ ಇಷ್ಟು ಸಪೋರ್ಟ್ ಮಾಡೋದಕ್ಕೂ ನನ್ನ ಪುಣ್ಯ ಅಂತ ಅನ್ಕೋಬೋದು. ಅಷ್ಟು ಸಪೋರ್ಟ್ ಸಿಕ್ಕಿದೆ, ಅದಕ್ಕೆ ನಾನು ಎಲ್ಲರಿಗೂ ಚಿರಋಣಿ. ಇನ್ನೊಂದು ಏನು ಹೇಳಬೇಕು ಅಂದರೆ, February 30 ಅಂದರೆ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ಮೂವತ್ತನೇ ತಾರೀಕೆ ಇಲ್ವಲ್ಲಪ್ಪ ಫೆಬ್ರವರಿಲಿ ಅಂತ. ಅದೇ ಸಿನಿಮಾ ನಾವು ಏನು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ಒಂದು ದಿನಾಂಕ ಬರುತ್ತೆ ನಮ್ಮ ಲೈಫಲ್ಲಿ, ಪ್ರತಿಯೊಬ್ಬರಿಗೂ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಕೋವಿಡ್ ಬಂತು. ಕೋವಿಡ್ ಬಂದಾಗ ಎಲ್ಲರೂ ಮನೆಯಲ್ಲೇ ಇರ್ತೀವಿ, ಯಾರು ಹೊರಗಡೆ ಹೋಗಂಗಿಲ್ಲ ಅನ್ನೋದು ನಮ್ಗೆ ಯಾರಿಗಾರು ಅರಿವಿಗಿತ್ತ? ಈ ಥರ ಒಂದು ದಿನ ಬರುತ್ತೆ ಅಂತಲೇ ನಮ್ಗೆ ಗೊತ್ತಿರಲಿಲ್ಲ. ಸೊ ಅದೇ ಥರ ಪ್ರತಿಯೊಬ್ಬರ ಜೀವನದಲ್ಲೂ February 30 ಅನ್ನೋದೊಂದು ದಿನ ಬರುತ್ತೆ. It's A judgement day ಅಂತ ನನ್ನ ಒಂದು ಅನಿಸಿಕೆಯಲ್ಲಿ ನಾನು ಬರೆದಂಥ ಕಥೆ ಇದು. ಸೊ ಇದು ಭಾಗ ಒಂದು ಅಂತ ಮಾಡಿದ್ವಿ ಸರ್, ಭಾಗ ಒಂದು ಅಂತ ಮಾಡಿದ್ದೀವಿ. ಇದರ ಒಂದು ಯಶಸ್ಸು ನಿಮ್ಮ ಕೈಲಿದೆ, ನಿಮ್ಮ ಪ್ರಚಾರ ಮುಖ್ಯ. ಜನಗಳು ಥಿಯೇಟ್ರಿಗೆ ಬಂದು ನೋಡಬೇಕು ಸಿನಿಮಾನ. ಅವ್ರು ಸಪೋರ್ಟ್ ಮಾಡಿದ್ರೆ ಹಿಂಗೆ ಹೆಚ್ಚೆಚ್ಚು ಸಿನಿಮಾಗಳು ಮಾಡೋದಕ್ಕೆ ನಮ್ಮಂಥ ಈ ಥರ ಜೋಸೆಫ್ ಬೇಬಿಗಳು ಇನ್ನೂ ನೂರು ಜನ ಬರ್ತಾರೆ. ಈ ಥರ ಪ್ರೊಡ್ಯೂಸರ್ಗಳು ಸಿಕ್ಕಿದ್ರೆ ಇಂಡಸ್ಟ್ರಿ ಇನ್ನೂ ಬೆಳೆಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ ಸರ್.
ನಮಸ್ಕಾರ ಎಲ್ರಿಗೂ, ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೂ, ಪ್ರೆಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಎಲ್ಲರಿಗೂ. ತುಂಬ ಖುಷಿ ಆಗ್ತಿದೆ. ರಿಲೀಸ್ ಆಗ್ತಿರುವಂತಹ ಮೊದಲನೇ ಸಿನಿಮಾ ನಂದು. ನಾನು ಒಬ್ಬ ರಂಗ ಕಲಾವಿದ. ಮೈಸೂರಿನ ನಟನ ರಂಗಶಾಲೆಯಲ್ಲಿ ನಾನು ಥಿಯೇಟರ್ನ ಅಭ್ಯಾಸ ಮಾಡ್ತಿದ್ದೆ. ಆ ಟೈಮಲ್ಲಿ ಸೇಮ್ ಶಿವು ಶಿವಕುಮಾರ್ ಸರಿಂದ ಶಿವು ಸರಿಂದ ನಮಗೆ ಕಾಲ್ ಬಂತು ಆಡಿಷನ್ಗಾಗಿ, ಹಿಂಗೆ ಕತೆ ನಡೀತಿದೆ, ಆ, ಬಂದು ಒಂದ್ಸಲಿ ಟ್ರೈ ಮಾಡಿ ಅಂತ. ಅಲ್ಲಿ ಹೋದಾಗ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಸ್ ಎಲ್ಲ ಫಸ್ಟ್ ಮೀಟ್ ಆದರು, ಮನು ಮತ್ತು ಹರ್ಷ ಅಂತ. ಅವ್ರು ಆಲ್ರೆಡಿ ಸ್ಕ್ರಿಪ್ಟಲ್ಲಿ ಒಳಗಡೆ ಹೋಗಿ ಏನೇನು ಮಾಡ್ಬೋದು ಅದೆಲ್ಲ ಮಾಡ್ತಾಯಿದ್ರು. ಆಮೇಲೆ ಪ್ರಶಾಂತ್ ಸರ್ ಡೈ ಪರಿಚಯ ಆಯಿತು. ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಹೆಂಗಿರುತ್ತೆ ಕತೆ, ಹೆಂಗೆ ತೊಗೊಂಡು ಹೋಗಬೇಕು ಅಂತ ಅನ್ಕೋತಿದ್ದೀವಿ ಅಂತ. ನನಗೆ ಫಸ್ಟ್ ಆಫ್ ಆಲ್ ಸಿನಿಮಾದಲ್ಲಿ ಇಷ್ಟ ಆಗಿದ್ದು, ಇದು ಕೇವಲ ಹಾರರ್ ಸ್ಟೋರಿ ಅನ್ನೋದು ಮಾತ್ರ ಅಲ್ಲ, ಇದೊಂದು ಆ, ಒಂದು ಗೇಮ್ ಅಂತ ಅನ್ಬೋದು. ನಾವು ಆಡಲೇಬೇಕಾದಂಥ ಆಟದ ಅನಿವಾರ್ಯತೆ. ಆಟ ನಮ್ಮ ಮುಂದೆ ಬಂದಿದೆ, ಆಟ ಆಡಲೇಬೇಕು, ಆಗ ಹಿಂಗಿರತ್ತೆ ಅಂತ. ಜೊತೆಗೆ ಸ್ಟೋರಿ ನರೇಷನಲ್ಲೂ ಕೂಡ ತುಂಬ ಟ್ವಿಸ್ಟ್ ಅಂಡ್ ಟರ್ನ್ಸು ಆ ಥರದ್ದು ಯಾವುದೂ ಇಲ್ಲ. ಲೀನಿಯರ್ ಸ್ಟೋರಿ, ನೇರವಾಗಿ ಹೋಗುತ್ತೆ.
ಇಲ್ಲಿಂದ ಗೆಳೆಯರು ಹೊರಡ್ತಾರೆ, ಒಂದು ಜಾಗ ತಲುಪ್ತಾರೆ, ಅಲ್ಲೇನಾಗತ್ತೆ, ಏನಕ್ಕೆ ಅದಾಗತ್ತೆ ಅನ್ನೋದೇ ಸ್ಟೋರಿ ಆಗಿರುತ್ತೆ. ಆಗಲೇ ಸರ್ ಹೇಳ್ದಂಗೆ ಅರಿಷಡ್ ವರ್ಗಗಳು ಮತ್ತು ಅವರು ಇನ್ನೂ ಆ, ಬಹಳ ಡೀಪ್ ಆಗಿ ಕೆಲಸ ಮಾಡಿದ್ದಾರೆ ಅದ್ರ ಬಗ್ಗೆ. ಅದನ್ನ ಹೆಂಗ್ ಬೇಕೋ ಹಾಗೆ ಸ್ಕ್ರೀನಲ್ಲೂ ತರಿಸ್ಕೊಂಡಿದ್ದಾರೆ. ಬಹಳ ಖುಷಿಯಾಗದ ಈ ಪ್ರಾಜೆಕ್ಟ್ ಬಗ್ಗೆ ಅಂದ್ರೆ ಒಂದು ಸೌತ್ ಇಂಡಿಯನ್ ಸಿನಿಮಾ ಅಂತ ಕರಿಬೋದು. ಪ್ರೊಡ್ಯೂಸರ್ ಬಂದು ತಮಿಳ್ನಾಡಿಂದ ಬಂದು, ಅವರು ಆಗ್ಲೇ ಹೇಳ್ದಂಗೆ ಅವ್ರಿಗೆ ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಹೂಡಿಕೆ ಮಾಡಿ ಲಾಭ ಗಳಿಸ್ಬೇಕು, ಆ ರೀತಿ ಯಾವ್ದಂತ ಉದ್ದೇಶಗಳೇ ಇಲ್ಲ. Is very well established. ಅವರೊಬ್ರು ರೈತರು, ಡಿಸ್ಟ್ರಿಬ್ಯೂಟರ್ಸು. ಗಾರ್ಲಿಕ್, ಬೆಳ್ಳುಳ್ಳಿ ಮತ್ತೆ ಜಿಂಜರ್ ಅದೆಲ್ಲ ತುಂಬಾ ದೊಡ್ಡ ಉದ್ಯಮ ಇದೆ. ಇಡೀ ಭಾರತದ ಎಲ್ಲ ರಾಜ್ಯಗಳಿಗೂ ಇಲ್ಲಿಂದ ರವಾನೆ ಮಾಡುವಂತಷ್ಟು ಆ, ಅದ್ಭುತವಾದಂಥ ರೈತ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಿದೆ, ಅವರ ಬೇರೆ ಬೇರೆ ವಹಿವಾಟುಗಳೆಲ್ಲ ಇದೆ. ಇದೆಲ್ಲದ್ರ ಜೊತೆಗೆ ಮತ್ತೆ ಸಿನಿಮಾ ಮಾಡಬೇಕು ಅಂತ ಅದೇ ಒಂದು ಪ್ರೀತಿಯಿಂದ, ಅದೊಂದು ಪ್ಯಾಷನ್ ಇಟ್ಕೊಂಡು ಯಾವುದು ಸ್ಟೋರಿ ಕೇಳಿದೆ. ಸರ್, welcome to Sandalwood. ತುಂಬ ಒಳ್ಳೊಳ್ಳೆ ಟೆಕ್ನಿಷಿಯನ್ಸು, ಡೈರೆಕ್ಟರ್ಸು, ನಟರೆಲ್ಲ ಇದ್ದಾರೆ. I hope you invest lot of money in Karnataka and Karnataka ಕೂಡ ನಿಮಗೆ ಯಥೇಚ್ಛವಾಗಿ ತುಂಬಿ ನಿಮ್ಮ ಹಣವನ್ನೆಲ್ಲ ವಾಪಸ್ ಕೊಡಲಿ ಅಂತ ಕೇಳ್ಕೊತೀನಿ. ಒಂದು ಈ ಪ್ರೊಡ್ಯೂಸರ್ ತಮಿಳ್ನಾಡಿಂದ ಬಂದರೆ, ನಮ್ಮ ಕಂಪ್ಲೀಟ್ ಟೆಕ್ನಿಷಿಯನ್ಸ್ ಟೀಮ್ ಎಲ್ಲ ಬಂದು ಕೇರಳದವರು. ನಮ್ಮ ಫಿಲಮನ್ನ ಎಡಿಟ್ ಮಾಡಿರುವಂತಹ ಟೈಟಸ್ ಇರ್ಬೋದು, ಡಿ ಒ ಪಿ ಉನ್ನಿ ಕೃಷ್ಣನ್ ಇರ್ಬೋದು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮತ್ತೆ ಕೋಆರ್ಡಿನೇಟರ್ ಆದಂಥ ರಿನಿಲ್ ವಿಲ್ಸನ್ ಇರ್ಬೋದು, ಮತ್ತೆ ಸೌಂಡ್ ಮಿಕ್ಸರ್ಸ್ ಇರ್ಬೋದು, ಎಲ್ಲರೂ ಒಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಲಿಜಿನ್ ಬ್ಯಾಂಬಿನೋ ಅಂತ, ಅವರು ಕೂಡ ಕೇರಳದವರು. ಎಲ್ಲ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಕೂಡ ಆಗಿದ್ದು ಕೇರಳದಲ್ಲಿ. ಸೊ ಹಣ ತಮಿಳುನಾಡಿಂದ ಒಂದು ಕೇರಳದಲ್ಲಿ ಹೋಗಿ, ಮತ್ತೆ ಇಲ್ಲಿ ನಿರ್ದೇಶಕರು, ಸಹ ನಿರ್ದೇಶಕರು, ಸಂಗೀತಗಾರರು, ಹಾಡುಗಾರರು ಮತ್ತು ಎಲ್ಲ ನಟರು ಕರ್ನಾಟಕದವರು, ಸ್ವಚ್ಛಂದವಾದ ಕನ್ನಡ ಭಾಷೆ ಮಾಡೋರು. ಸೊ ಈ ಮೂರು ಸ್ಟೇಟ್ಗಳು ಸೇರಿ ಒಂದು ಅದ್ಭುತವಾದಂಥ ಒಂದು ಪ್ರಾಡಕ್ಟ್ ಇದಾಗಿದೆ. ಸಿನಿಮಾದ ಬಗ್ಗೆ ನಾನೇನು ಹೆಚ್ಚು ಹೇಳಕ್ ಹೋಗಲ್ಲ, ಯಾಕೆಂದ್ರೆ ಮಿಸ್ಟ್ರಿ, ಹಾರರ್, ಥ್ರಿಲ್ಲರ್ ಜಾನರ್ ಇರೋದ್ರಿಂದ ಆ ಮಿಸ್ಟ್ರಿಯನ್ನ ನಿಮ್ಗಳಿಗೇನೆ ಆ, ಬಿಡ್ತೀನಿ. ಆ, ಅದನ್ನ ನೀವೇ ಎಕ್ಸ್ಪೀರಿಯನ್ಸ್ ಮಾಡಿ, ಆ ಮಿಸ್ಟ್ರಿನೆಸ್ನ ನೀವು ಎಕ್ಸ್ಪ್ಲೋರ್ ಮಾಡಬೇಕು. ಬಟ್ ಆಸ್ ಎ ಪ್ರಾಜೆಕ್ಟ್ ತುಂಬ ಖುಷಿಯಾದಂಥ ಪ್ರಾಜೆಕ್ಟ್. ಅವ್ರು ಅಕ್ಷಯ್ ಹೇಳ್ದಂಗೆ ಶೂಟಿಂಗ್ ಹೋಗಕ್ಕೆ ಹಿಂದಿನ ದಿವಸನೇ ನಮಗೆ ಐವತ್ತು ಪರ್ಸೆಂಟ್ ಪೇಮೆಂಟ್ ಕ್ಲಿಯರ್ ಮಾಡ್ಬಿಟ್ರು ಪ್ರೊಡ್ಯೂಸರ್. ಅಂದರೆ ನಾವೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಎಲ್ರಿಗೂ ಖುಷಿ ಆಯಿತು. ಆ್ಯಂಡ್ ಶೂಟಿಂಗ್ ಮುಗಿದು ನಾವು ಕಂಟಿನ್ಯೂಸ್ ಒಂದು ಇಪ್ಪತ್ತೇಳು ಅವರ್ ಶೂಟ್ ಮಾಡಿದ್ದೀವಿ. ಇನ್ನೂ ವಾಪಸ್ ಸೆಟ್ಟಿಂದ ಈಚೆಗೆ ಹೋಗಿಲ್ಲ, ಹಾಗೆ ಬಂದು ಮತ್ತೆ ಪೇಮೆಂಟು ಕ್ಲಿಯರ್ ಮಾಡಿಬಿಟ್ರು. ಅಂದರೆ ಇದು ನಮಗೆ ಖುಷಿ ಆಯಿತು ಅನ್ನೆಲ್ಲದಕ್ಕಿಂತ ಒಬ್ಬ ಪ್ರೊಡ್ಯೂಸರ್ಗೆ ಇರಬೇಕಾದಂಥ ಕಮಿಟ್ಮೆಂಟು ಮತ್ತು ಪ್ಯಾಷನ್ ಎಷ್ಟಿದೆ. ಇಲ್ಲ, ನಾನಿಲ್ಲ, ನನ್ನ ಕರ್ತವ್ಯ ನಾನು ಮಾಡಬೇಕು, ನಾನು ಕೊಡೋದು ಏನು ಕೊಡಬೇಕು ಅಂತ ಕೊಟ್ಟರೆ ನನಗೆ ಬರಬೇಕಾಗಿರೋದು ಬಂದೇ ಬರುತ್ತೆ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಈ ಸಿನಿಮಾವನ್ನು ಮಾಡಿದ್ದಾರೆ. ಸೊ ಇಡೀ ತಂಡಕ್ಕೆ, ಆ, ನನ್ನನ್ನು ಕಾಸ್ಟ್ ಮಾಡಿದ್ದಕ್ಕೆ thank you so much. Prashanth sir ಅಂತೂ ಅವರು ಹೇಳ್ದಂಗೆ I T ಗಿ ಟಿ ಅಂದ್ಕೊಂಡು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ಕೆಲಸ ಮಾಡಿಕೊಂಡು, ಮನೇಲಿ ಮಕ್ ಫ್ಯಾಮಿಲಿ, ಮಕ್ಕಳು ಅದೆಲ್ಲ ಇಟ್ಕೊಂಡು, ಒಂದು ಕತೆ ಮಾಡಿಕೊಂಡು, ಆ ಕತೆನ ಕೇವಲ ಕತೆ ಮಾಡಿ ಕನ್ಸಾಗಿ ಇಟ್ಕೊಳ್ಳೋದು ಬಿಟ್ಟು ಅದನ್ನ ಎಕ್ಸಿಕ್ಯೂಟ್ ಮಾಡಿ, ಕೆಲವ್ರ ಜೊತೆ ಮಾತಾಡಿ, ಅದನ್ನ ತಗೊಂಡು ಹೋಗಿ ಒಂದು ಸಿನಿಮಾವನ್ನ ಹ್ಯಾಪನ್ ಮಾಡೋದಿದೆಯಲ್ಲ, that is ತುಂಬ ಒಳ್ಳೆ ಕೆಲಸ ಸರ್. ಇನ್ನಷ್ಟು ಹೆಚ್ಚೆಚ್ಚು ಪ್ರಾಜೆಕ್ಟ್ ನಿಮಗೆ ಮಾಡೋ ರೀತಿ ಆಗಲಿ, ನಮ್ಮನ್ನೆಲ್ಲ ಕಾಸ್ಟ್ ಮಾಡ್ತಾ ಹೋಗಿ ಅಂತ ಕೇಳ್ಕೊತೀನಿ. ಇಡೀ ಕರ್ನಾಟಕಕ್ಕೆ ಮಿಸ್ಟೀರಿಯಸ್ನೆಸ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇನ್ನೊಂದೇನು ಆ, ಈ ಸಿನಿಮಾದ ವಿಶೇಷತೆ ಅಂದರೆ, ಡ್ಯೂರೇಷನ್ ಆಫ್ the cinema ಕೂಡ ತುಂಬ ದೊಡ್ಡ ಸಿನಿಮಾ ಏನಿರಲ್ಲ. ಹೊಸ ಜನ್ರೇಷನ್ಗೆ ಅಡಾಪ್ಟ್ ಮಾಡೋ ರೀತಿ ಕೇವಲ ಒಂದು ತೊಂಬತ್ತರಿಂದ ನೂರು ನಿಮಿಷ ಬರ್ಬೋದು ಸಿನಿಮಾ, ಎರಡು ಅವರ್ಗಿಂತ ಕಮ್ಮಿ ಬರುತ್ತೆ. ಸೊ ಹೊಸ ಶಾರ್ಟ್ ಜಾನರ್ಗೆ ನಾವೇನು ಹೋಗ್ತಾ ಇದ್ವಿ, ಅದಕ್ಕೆ ಈ ಸಿನಿಮಾ ಕೂಡ ಒಂದು ಇದಾಗತ್ತೆ ಅಂತ ನಾನು ಹೇಳ್ತೀನಿ. ಇನ್ನು ಕರುನಾಡಿಗರಿಗೆ ಮತ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಮ್ಮ ಮುಂದೆ ಬರೋ ಎಲ್ಲ activities, audio launch, song release ಎಲ್ಲದಕ್ಕೂ ನಿಮ್ಮ ಸಹಕಾರ ಹೀಗಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.